Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಶಿವರಾತ್ರಿ ಹಬ್ಬ, ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಆಗಿದೆ. ಇವಾಗಷ್ಟೇ ಸ್ನಾನ ಪೂಜೆ ತಿಂಡಿ ಎಲ್ಲ ಮುಗೀತು. ನಿನ್ನೆ ನೈಟು ಶೋರ್ ಹೊರಟ್ಬಿಟ್ರು ಅಂತ ಹೇಳಿದ್ನಲ್ಲ, ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಬರ್ತಾ ಇದ್ದಾರೆ ಇವಾಗ ಮನೆಗೆ. ಮತ್ತು ಮಮ್ಮಿ ಸ್ವೀಟ್ ಮಾಡ್ತಾಯಿದ್ದಾರೆ ಹಬ್ಬ ಅಂತ, ಒಬ್ಬಟ್ಟು ಮಾಡ್ತಾಯಿದ್ದಾರೆ. ಇಲ್ಲೇ ನಂಜುಂಡೇಶ್ವರನ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಬರ್ತೀವಿ. ನಮ್ಮ ಮನೆ ಹತ್ರನೇ, ಒಂದು ನಮ್ಮ ಮನೆಯಿಂದ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ.
ಗಾಯ್ಸ್, ನಾನು ಎದ್ದು ಸ್ನಾನ ಮಾಡ್ಕೊಬರೋಷ್ಟೊತ್ತಿಗೆ ನಮ್ಮಮ್ಮ ಕಂಪ್ಲೀಟಾಗಿ ಪೂಜೆ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು, ನಾನು ಎದ್ದಿರೋದೇ ಇವತ್ತು ಎಂಟು ಗಂಟೆಗೆ. ನಮ್ಮಮ್ಮ ಎಲ್ಲ ಪೂಜೆ ಮಾಡಿ ನೋಡೋಕ್ಕೆ ಒಂಥರ ನೆಮ್ಮದಿ ಅನಿಸ್ತಿದೆ. ದಿನ ದೇವ್ರ ಮನೆಗೆ ಬಂದಾಗ ಒಂಥರ ವೈಬ್ ಇತ್ತು, ಈಗ ತುಂಬ ಎಕ್ಸ್ಟ್ರಾ ವೈಬ್ಗಳು ಸೇರಿಬಿಟ್ಟಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ದೇವಸ್ಥಾನಕ್ಕೆ ಹೋಗಿ ಪ್ಲ್ಯಾನ್ ಮಾಡಿದ್ದೀವಿ, ಹೋಗ್ ಹೋಗೋಣ ಅಂತ ರೆಡಿಯಾಗಿ ನನಗೂ ಕಾದು ಕಾದು ಸಾಕಾಗಿದೆ. ರಕ್ಷಿತಾ ಅವರು ಇನ್ನೂ ರೆಡಿ ಆಗೋದ್ರಲ್ಲೇ ಇದ್ದಾರೆ.
ಆಹಾ, ನಾನು ನೀವು ಬಂದಿದ್ದೆ ಇವಾಗ, ನೀವು ಬಂದ ತಕ್ಷಣ ರೆಡಿಯಾಗಿ ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ,
ಒಂದು ಟೆನ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಆಗಿದೆ ಅಷ್ಟೇ.
ನಾನು ಟೆನ್ ಮಿನಿಟ್ಸ್ ಆಗಿದೆ, ಹೊರಟಿದ್ದೀನಿ, ಬರ್ತಾ ಇದ್ದೀನಿ ಅಂತ ಗೊತ್ತು ತಾನೆ.
ಆಯ್ತಲ್ಲ, ಮುಗೀತು, ಹೊರಡ್ತಾ ಇರೋದು ಇವಾಗ.
ನಾನು ನೀವು ಎರಡು ನಿಮಿಷ ಬಿಟ್ಟರೆ ಮಲ್ಕೊಂಡ್ಬಿಡ್ತೀನಿ.
ಅದಕ್ಕೆ ನೀವು ಬಂದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡಿದ್ನಲ್ಲ, ನೀವೇ ಹೋಗ್ಬಿಟ್ಟು ಬರೋಣ ಅಂದ್ರಲ್ಲ, ಸುಮ್ಮನೆ ಅದೇ.
ಹಾಂ ಹಾಂ ಆಯಿತಾ, ಹೊರಡೋಣವೆ?
ಹ್ಞೂ ಹೋಗೋಣ.
ಹ್ಞೂ ಓಕೆ. ರಕ್ಷಿತಾ ಅವರು ಸೀರೆ
ನನ್ನ ಕಡೆಯಿಂದ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್.
ಮತ್ತೆ
ಯಾವ ದೇವಸ್ಥಾನ?
ಶಿವನ ದೇವಸ್ಥಾನ, ಶಿವ ಶಿವನ್ ನೋಡಕ್ ಹೋಗ್ತಾ ಇದ್ದಾರೆ.
ಓಕೆ, ಹ್ಞೂ ಹೊರಡೋಣ
ಓಕೆ, ಹೋಗೋಣ. ಹಾಂ,
ಫ್ರೆಂಡ್ಸ್. ನಮ್ಮ ಜೊತೆ ನಮ್ಮ ಮಾನಸ ಮತ್ತು ನಿಖಿತಾ ಇಬ್ಬರು ಬರ್ತಾ ಇದ್ದಾರೆ. ನಿಖಿತನ್ ತೋರಿಸ್ರಿ.
ಹಾಯ್ ಮಾಡಿ.
ಹಾಯ್.
ಎಕ್ಸಾಮ್ ಇವಾಗ, ಎಕ್ಸಾಮ್ ಟೈಮಲ್ಲಿ ಓದ್ಕೋತಾ ಇದ್ರು.
ಹಾಂ, ಒಳ್ಳೆ ರಿಸಲ್ಟ್ ಬರಲಿ ಅಂತ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ.
ಅವಳ ಎಕ್ಸಾಮ್ಸ್ ಮುಗೀತು ಬಾಬಾ.
ಅದೇ ರಿಸಲ್ಟ್ ಬರಬೇಕಲ್ಲ ಇನ್ನು.
ಮುಗೀತಾ ಆ್ಯನ್ಯುವಲ್ ಎಕ್ಸಾಮ್? ಮುಗೀತಾ ಎಷ್ಟು ಬೇಗ?
ಏನೋ ಇಷ್ಟು ಮಾಡಿರೋದು ಇವ್ರ ಕೆಲಸ, ಇನ್ನೆಲ್ಲ ದೇವ್ರ ಮೇಲೆ ಭಾರ.
ಅದು ಸಿ ಬಿ ಎಸ್ ಸಿ ದೇವ್ರ ಬಿಡ ದೇವ್ರ ಮೇಲೆ ಬಿಟ್ಟಿದ್ದು.
ದೇವ್ರ ಮೇಲೆ ಭಾರ ಹಾಕಕ್ಕೆ ಹೋಗ್ತಿರೋದು ಈಗ.
ಹ್ಞೂ ಏನು ಬಿಸಿಲು ಅಂದರೆ, ಬಿಸಿಲಿರಲಿ ಮನೆ ಒಳಗೆ ಕೂರಕ್ಕಾಗಲ್ಲ, ಅಷ್ಟು ಸೆಕೆ.
ಏನು ಸಖತ್ ಸೆಕೆ ಇದೆ.
ನಾವು ಮೇಲಿರೋದ್ರಿಂದ, ನಮ್ಮದು ಸ್ವಲ್ಪ ಚಿಕ್ಕ ಮನೆ ಇರೋದ್ರಿಂದ ಫುಲ್ ಸೆಕೆ, ಕುತ್ಕೊಳ್ಳೋದಿಕ್ಕೆ ಆಗೋದಿಲ್ಲ ಅಲ್ವಾ ನಿಕ್ಕಿ? ನಿಮ್ಮಲ್ಲೂ ಸೆಕೆ ಅಲ್ವಾ?
ನಮ್ಮನೇಲಿ ಸೆಕೆ.
ಈಗಲೇ ಹಿಂಗೆ ಮಾರ್ಚ್ ಬಂದ್ಬಿಟ್ರೆ
ಮಾರ್ಚಿಗಂತೂ ಮುಗೀತು ಕತೆ.
ಹಾಗೆ ಫ್ರೆಂಡ್ಸ್, ನಾವಿವತ್ತು ಬಂದಿದ್ದು Nanjangud road, Mysuru to Nanjangud Ooty road ಇದೆಯಲ್ಲ, ಆ ರೋಡಲ್ಲಿ ಲ ರೈಟ್ ಸೈಡ್ ಬರುತ್ತೆ ಹಳೆ ನಂಜುಂಡೇಶ್ವರ ದೇವಸ್ಥಾನ. ಇದು ನನ್ ಶ್ರೀಕಂಠೇಶ್ವರ ದೇವಸ್ಥಾನ. ಇದನ್ನು ಯೂಶ್ವಲಿ ಹೇಳೋದು ಹಳೆ ನಂಜುಂಡೇಶ್ವರನ ದೇವಸ್ಥಾನ ಅಂತ ಕರೀತಾರೆ. ಇದು ನಂಜುಂಡೇಶ್ವರ ನಂಜನಗೂಡಲ್ಲಿದ್ದರೆ ಅದಕ್ಕೂ ಮುಂಚೆ ಇಲ್ಲಿ ನೆಲೆಸಿದ್ದಂತೆ, ಅದು ಹಾಗಂತ ಕೇಳ್ಪಟ್ಟಿದ್ದೀನಿ. ಅದಕ್ಕೆ ಸೊ ಅದಕ್ಕೆ ಹಳೆ ನಂಜುಂಡೇಶ್ವರನ ದೇವಸ್ಥಾನ ಅಂತ ಹೇಳ್ತಾರೆ. ಸಿಕ್ಕಾಪಟ್ಟೆ ರಶ್ ಇತ್ತು, ನೋಡ್ತಾ ಇದ್ದಾರಲ್ಲ, ಕ್ಯೂ ಇತ್ತು. ಅಂದರೆ ರಶ್ ಇದ್ರೂ ಜನ ಜಾಸ್ತಿ ಇದ್ರೂ ಬೇಗ ಬೇಗ ದರ್ಶನ ಎಲ್ಲ ಮುಗಿಸಿ ವಾಪಸ್ ಬರ್ತಾ ಇದ್ರಿಂದ ನಾವು ಜಾಸ್ತಿ ಹೊತ್ತು ನಿಂತ್ಕೊ ನಿಂತ್ಕೋಬೇಕಾಗಿರಲಿಲ್ಲ. ಬೇಗ ಮೂವ್ ಆಗೋದ್ರು, ನಾವು ಬೇಗ ಮೂವ್ ಆಗಿಬಿಟ್ವಿ. ಯೂಶ್ವಲಿ ಫ್ರೆಂಡ್ಸ್ ಏನಂತಂದರೆ, ನಾನು ಒಂದು ಫೋರ್ ಫೈವ್ ಇಯರ್ಸಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ನಮ್ಮನೆ ಹತ್ತಿರ ಅಂತ ಇರೋದು ಈ ದೇವಸ್ಥಾನ. ಹತ್ರ ಅಂದರೆ ತುಂಬಾ ಹತ್ರ, ಒಂದು ಫೈವ್ ಮಿನಿಟ್ಸಿಗೆಲ್ಲ ಬಂದ್ಬಿಡ್ಬೋದು. ಇನ್ನು ಅದು ಬಿಟ್ಟರೆ ಶಿವನ ದೇವಸ್ಥಾನ ಅಂತ ನಮ್ಮ ಮೈಸೂರಿಗೆ ಸಿಟಿಗೆ ಹೋಗಬೇಕು. ಅದು ಬಿಟ್ಟರೆ ನಂಜನಗೂಡು ನನ್ ಶ್ರೀಕಂಠೇಶ್ವರ ದೇವಸ್ಥಾನ ಅಂತ ಅಲ್ಲಿಗೆ ಹೋಗಬೇಕು. ಅಲ್ಲಿ ಹೆವಿ ರಶ್ ಇರುತ್ತೆ, ನಿಜವಾಗ್ಲೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅಲ್ಲಿ ಹೋಗೋದಕ್ಕೆ ಆಗಲ್ಲ, ಅಲ್ಲಿ ಕಾಲಿಡೋದಕ್ಕೂ ಆಗಲ್ಲ, ಅಷ್ಟೊಂದು ರಶ್ ಇರುತ್ತೆ. ಅದಾದಮೇಲೆ ಇಲ್ಲಿ ಆರಾಮಾಗಿ ಕ್ಯೂ ಇದ್ದರೂ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ತಾಯಿದ್ರು, ದರ್ಶನ ಎಲ್ಲ ಮುಗಿತಾಯಿತ್ತು. ನಾವು ಬೇಗ ದರ್ಶನ ಮಾಡಿಕೊಂಡು ಪೂಜೆ ತೊಗೊಂಡೋಗಿದ್ವಿ. ಪೂಜೆ ಎಲ್ಲ ಮಾಡಿಸ್ಕೊಂಡು ಪ್ರದಕ್ಷಿಣೆನೂ ಹಾಕ್ಕೊಂಡು ಬಂದ್ಬಿಟ್ವಿ. ಬಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಸ್ವಲ್ಪ ಒಂದೆರಡು ರೀಲ್ಸು ಮಾಡಿಕೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಬಂದ್ವಿ. ಆ್ಯಂಡ್ ಇನ್ನೊಂದು ಏನಂದರೆ ಫ್ರೆಂಡ್ಸ್, ನಮ್ಮ ಮದುವೆ ಆದಮೇಲೆ ಮೊದಲನೇ ಹಬ್ಬ ಶಿವರಾತ್ರಿ ಹಬ್ಬ ಇದೆ, ಮೊದಲನೇ ಹಬ್ಬ ಬಂದಿದ್ದಿದ್ದು. ಅದಕ್ಕೆ ಅವರು ಆ್ಯಕ್ಚುಲಿ ಏನಂತಂತಂದರೆ ಈವ್ನಿಂಗ್ ಹೋಗೋಣ ಅಂತ ಹೇಳಿದ್ರು. ಈವ್ನಿಂಗ್ ಅಂತಂತಂದರೆ ಅವರು ಸ್ವಲ್ಪ ಮೆ ಅದು ಇದು ಅಂತ ಕೆಲಸ ಹೇಳ್ಬಿಟ್ಟು ಬರೋದಕ್ಕಾಗಲ್ಲ, ಮಾರ್ನಿಂಗ್ ಬಂದುಬಿಡಿ, ಮೊದಲನೇ ಹಬ್ಬ ಮದುವೆ ಆದಮೇಲೆ ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಮಾರ್ನಿಂಗೇ ಬರೋಕ್ಕೆ ಕೇಳಿದೆ. ಅವರು ಮಾರ್ನಿಂಗು ಅಂತಂದಮೇಲೆ ಒಂದು ಮಧ್ಯಾಹ್ನ ಮಾಡಿದ್ರು, ಒಂದು ಲೆವೆನ್ ಲೆವೆನ್ ಥರ್ಟಿ ಮಾಡಿದ್ರು. ನಾವು ದೇವಸ್ಥಾನಕ್ಕೆ ಬರೋಷ್ಟರಲ್ಲೆಲ್ಲ ಆಯಿತು ಟೈಮು. ಇಲ್ಲಿ ಫ್ರೆಂಡ್ಸ್ ಪ್ರಸಾದ ಇತ್ತು. ಪ್ರಸಾದ ದೇವ್ರ ದೇವ್ರ ಸ್ಥಾನಕ್ಕೆ ಬಂದಮೇಲೆ ದೇವ್ರ ಪ್ರಸಾದ ಕೊಡ್ತಾಯಿದ್ರು. ಹಾಗೆ ಹೋಗೋದು ಯಾಕೋ ಬೇಡ ಅನ್ನಿಸ್ತು. ಅದಕ್ಕೆ ಇಬ್ ಇಬ್ಬರಿಂದ ಒಂದು ಪ್ಲೇಟ್ ಇಸ್ಕೊಂಡು ಇಬ್ಬರು ಶೇರ್ ಮಾಡ್ಕೊಂಡು ತಿಂದ್ವಿ. ನಾನು ಮತ್ತು ಶಿವು ಅವರು ಒಂದು ಪ್ಲೇಟಲ್ಲಿ ತಿಂದ್ವಿ, ಮತ್ತು ಮಾನಸ ನಿಖಿತಾ ಒಂದು ಪ್ಲೇಟಲ್ಲಿ ತಿಂದರು. ಚೆನ್ನಾಗಿತ್ತು ಕೇಸರಿ ಭಾತ್ ಉಪ್ಪಿಟ್ಟು. ಶಿವರಾತ್ರಿಗೆ ಯೂಶ್ವಲಿ ಎಲ್ಲರ ಮನೇಲೂ ಉಪ್ಪಿಟ್ಟು ಮ್ಯಾಂಡೇಟರಿ ಮಾಡೇ ಮಾಡಿರ್ತಾರೆ. ಆ ಕಡೆ ಮಜ್ಜಿಗೆನೂ ಮಾ ಕೊಡ್ತಾಯಿದ್ರು, ಮಜ್ಜಿಗೆ ಪಾನಕ ಎಲ್ಲ ಕೊಡ್ತಾಯಿದ್ರು. ಇಷ್ಟೊಂದು ಬಿಸಿಲಲ್ಲಿ ಮಜ್ಜಿಗೆ ಪಾನಕ ಕುಡಿಯೋದಕ್ಕೆ ಫುಲ್ಲು ಜನ ನಿಂತ್ಕೊಂಡ್ಬಿಟ್ಟಿದ್ರು. ಶಿವು ಅವರು ನನಗೆ ಉಪ್ಪಿಟ್ಟೆಲ್ಲ ಬೇಡ, ನಾನು ಮಾರ್ನಿಂಗ್ ಅಮ್ಮ ಉಪ್ಪಿಟ್ಟೆ ಮಾಡಿದರು ತಿನ್ಕೊಬಂದಿದ್ದೆ, ಬಟ್ ಪಾ ಇದು ಕುಡಿತೀನಿ ಅಂತ ಹೇಳಿದ್ರು, ಪಾ ಮಜ್ಜಿಗೆ ಕುಡಿತೀನಿ ಅಂತ ಹೇಳಿದ್ರು. ಅದಾದಮೇಲೆ ಫ್ರೆಂಡ್ಸ್ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಮಮ್ಮಿ ಒಬ್ಬಟ್ಟೆಲ್ಲ ರೆಡಿ ಮಾಡಿದರು, ಆಲ್ರೆಡಿ ರೆಡಿ ಆಗಿತ್ತು. ಈಗ ಒಬ್ಬಟ್ಟು ಹಾಕಿ ಹಾಕಿ ಕೊಡಬೇಕು ಶಿವು ಅವರಿಗೆ. ಮೊದಲನೇ ಸಲ ಹಬ್ಬಕ್ಕೆ ಬಂದಿದ್ದೀವಿ, ಒಬ್ಬಟ್ಟು ಮಾಡ್ತಾಯಿದ್ರು.
ಯೂಶ್ವಲಿ ನಮ್ಮ ಮಮ್ಮಿ ಯಾವಾಗಲೂ ಜಾಸ್ತಿ ಒಬ್ಬಟ್ಟು ಮಾಡ್ತಾಯಿರ್ತಾರೆ. ಯಾವುದಾದ್ರೂ ಹಬ್ಬ ಬಂದರೆ ಒಬ್ಬಟ್ಟು ಮಾಡ್ತಾರೆ. ಆಮೇಲೆ ಒಬ್ಬಟ್ಟು ಟೇಸ್ಟಾಗಿ ಚೆನ್ನಾಗಿ ಮಾಡ್ತಾರೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನಮ್ಮ ಮಮ್ಮಿ ಮಾಡೋ ಒಬ್ಬಟ್ಟನ್ನ. ಮತ್ತು ಒಬ್ಬಟ್ಟು ಜೊತೆಗೆ ಇವತ್ತು ಇನ್ನೊಂದು ಸ್ವೀಟ್ ಮಾಡೋದಿತ್ತು. ಏನಂತಂತಂದರೆ, ಇಲ್ಲಿ ನಮ್ಮ ಮನೆ ಹಿಂದೆಗಡೆ ಮಹದೇಶ್ವರ ದೇವಸ್ಥಾನ ಇದೆ. ನಾಳೆ ಏನೋ ಪೂಜೆ ಇಟ್ಕೊಂಡು, ಎವ್ರಿ ಇಯರು ಶಿವರಾತ್ರಿ ಆದಮೇಲೆ ಪೂಜೆ ಇರುತ್ತೆ. ಅಲ್ಲಿಗೆ ಎಲ್ಲರ ಮನೆಯಿಂದನೂ ಕಜ್ಜಾಯ ಮಾಡಿ ಕೊಡಬೇಕು. ಅದಕ್ಕೆ ಇವಾಗ ಒಬ್ಬಟ್ಟು ಮಾಡಿಬಿಡೋಣ, ಈವ್ನಿಂಗ್ ಕಜ್ಜಾಯ ಮಾಡೋಣ ಅಂತ ಒಬ್ಬಟ್ಟು ಮುಗಿಸ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ನಾನು ಈಗ ಎದ್ದು ಸ್ನಾನ ಏನೋ ಮಾಡ್ಕೊಂಡು ಫ್ರೆಶ್ ಅಪ್ ಆದೆ. ರಕ್ಷಿತ್ ಅವ್ರು ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ.
ಇದ್ರಾ?
ಎದ್ದು ಸ್ನಾನ ಆಯಿತು ನಮ್ಮದು. ಇನ್ನೊಂದು ರೌಂಡ್ ಸೆಕೆಗೆ
ಟೀ ಇಡ್ತಾ ಇದ್ದೀನಿ.
ಟೀ ರೆಡಿ ಮಾಡ್ತಾ ಇದ್ದಾರೆ. ಇದೇನಿದು?
ಹೆಸರು ಬೇಳೆಗೆ ನಮ್ಮ ಮಮ್ಮಿ ಎಲ್ಲ ಹೆಚ್ಚಿಟ್ಟಿದ್ದಾರೆ.
ಹ್ಞೂ, ಇದು ನೆನೆಸಿಟ್ಟಿದ್ದಾರೆ.
ಇದು ಹೆಸರು ಬೇಳೆ ನೆನೆಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಟೀ ರೆಡಿ ಆಗ್ತದೆ. ಟೀ ಎಲ್ಲ ಆದಮೇಲೆ ಹೆಸರು ಬೇಳೆ.
ಹ್ಞೂ ನೋಡಿ, ಒಬ್ಬಟ್ಟು ಬೆಳಿಗ್ಗೆನೇ ಒಂದು ತಿಂದಿದ್ದೀನಿ,
ತಿಂದ್ರ ಹೇಗಿತ್ತು?
ಚೆನ್ನಾಗಿತ್ತು.
ನಿಜ ನಿಜ ನಾನೊಂದು ಹೇಳ್ತೀನಲ್ಲ.
ಹೌದು, ನಿಜ ನಿಜ ಅನ್ನೋದು ನಿಮ್ದೊಂಥರ ಸಿಗ್ನೇಚರ್ ಡೈಲಾಗ್ ಆಗಿಬಿಟ್ಟಿದೆ.
ಏನು ಸಮಾಚಾರ?
ಮತ್ತು ನೀವು ಹೆಂಗೆ ಟೀ ಮಾಡೋದು?
ನಾವು ಟೀ ಪೌಡ್ರ್ ಹಾಕ್ತೀವಿ, ಶುಗರ್ ಹಾಕ್ತೀವಿ.
ಹ್ಞೂ, ಅಷ್ಟೇನಾ? ಅಂದರೆ ನೀರಿಗೆ ಪೌಡ್ರ್ ಹಾಕ್ತೀರಾ ಇಲ್ಲ ಹಾಲಿಗೆ?
ನೀರಿಗೆ ಪೌಡ್ರಾ?
I mean ಹಾಲಿಗೆ.
ಇಲ್ಲ, ನಾನು ಡೈರೆಕ್ಟ್ ಹಾಲು ಹಾಲು ಎಲ್ಲ ಮಿಕ್ಸು.
ಹ್ಞೂ ಹ್ಞೂ ನಾನು ಫಸ್ಟ್ ಮಾಡಬೇಕಾದ್ರೆ ನೀರಿಗೆ ಹಾಕ್ಬಿಟ್ಟು ಟೀ ಸೊಪ್ಪನ್ನ ಬಾಯ್ಲ್ ಮಾಡಿ ಆಮೇಲೆ ಹಾಲು ಹಾಕೋದು.
ಹೌದಾ? ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಆ ಥರ ಟೇಸ್ಟು.
ಹ್ಞೂ
ನಾನು ಹೆಂಗೆ ಅಂತಂದರೆ ಫಸ್ಟು ಮಿಲ್ಕು, ಟೀ ಪೌಡರು ಎಲ್ಲನೂ ಹಾಕ್ಕೊಬಿಡ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟಲ್ಲಿ ಅದಕ್ಕೆ ಸ್ವಲ್ಪ ಬಾಯ್ಲ್ ಆದಮೇಲೆ ಇದಾಕ್ತೀನಿ ಶುಗರು.
ಹ್ಞೂ ಹ್ಞೂ
ಚೆನ್ನಾಗಾಗುತ್ತೆ. ನಾನು ಮಾಡ್ತೀನಿ ಚೆನ್ನಾಗಿ. ಫಸ್ಟ್ ಆಫ್ ಆಲ್ ಟೇಸ್ಟ್ ಮಾಡಿದ್ರಲ್ಲ ಹೇಳಿ, ಫ್ರ್ಯಾಂಕಾಗಿ ಹೇಳ್ಬೇಕು.
ಚೆನ್ನಾಗಿ ಮಾಡ್ ಹೌದು, ಚೆನ್ನಾಗಿ ಮಾಡ್ತೀರಾ.
ಹ್ಞೂ ನಾಳೆ ಕೊಟ್ಬಿಡ್ತೀನಿ.
ಆ್ಯಕ್ಚುಲಿ ಇದು ಯಾವಾಗ ನಾನು ನೋಡೇ ಇಲ್ವಲ್ಲ ಹೊಸ ಡ್ರೆಸ್ಸು.
ಹಬ್ಬಕ್ಕೆ ಅಂತ ತೊಗೊಂಡಿರೋದು ಹೊಸ ಡ್ರೆಸ್ಸು.
ಇಲ್ಲ, ಹಬ್ಬಕ್ಕೆ ತೊಗೊಂಡಿರೋದು, ಬಟ್ ನಾನಂತೂ ಇದುವರೆಗೂ ನೋಡಿಲ್ಲ.
ಇಲ್ಲ ಫ್ರೆಂಡ್ಸ್, ಇದು ನಿಮ್ಗೆ ಹೇಳಿಲ್ಲ ನಾನು.
ಹ್ಞೂ ಹಾಂ,
ಇದು ಈ ಡ್ರೆಸ್ ಬಂದು ನಂದು ಏಯ್ತ್ ಸ್ಟ್ಯಾಂಡರ್ಡ್ ಡ್ರೆಸ್ ಇದು.
What ಏಯ್ತಾ?
eighth, ಹೌದು. ಹೇಗಿದೆ? ನಾನು ಏಯ್ತಿಂದ ಹಿಂಗೆ ಇಟ್ಕೊಂಡಿದ್ದೀನಿ ನೋಡಿ.
ಏಯ್ತಾ? ಏಯ್ತಿಂದ ಹಂಗೆ ಇದ್ದೀರಾ? ದಪ್ಪನೇ ಆಗಿಲ್ವಾ?
ಒಂಚೂರು ಸ್ಟಿಚ್ ಬಿಡಿಸ್ಕೊಂಡಿದ್ದೀನಿ, ದಪ್ಪ ಆಗಿಲ್ಲ ಅಷ್ಟೆಲ್ಲ.
ಹ್ಞೂ
ಡ್ರೆಸ್ ಮೇಂಟೈನ್ ಮಾಡಿದ್ದೀನಲ್ಲ, ಅದಕ್ಕೆ ಖುಷಿ ಪಡ್ಬೇಕಲ್ವಾ?
ಹ್ಞೂ ಹ್ಞೂ ಹ್ಞೂ
ಹಾಗೆ ಇದೆ. ಏಯ್ತ್ ಸ್ಟ್ಯಾಂಡರ್ಡಲ್ಲಿ ನಮ್ಮ ದೊಡ್ಡಮ್ಮನ ಮನೆ ಗೃಹ ಪ್ರವೇಶ ಟೈಮಲ್ಲಿ ತೊಗೊಂಡಿರೋ ಡ್ರೆಸ್ ಇದು.
ನಿಜ ನಂಬೋಕೆ ಆಗಲ್ಲ ಬಿಡಿ, ಏಯ್ತಲ್ಲಿ ತೊಗೊಂಡಿರೋದು ಇದು ಅಂದರೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಇನ್ನೊಂದು ತುಂಬ ಇತ್ತು, ಅದು ಜಾಸ್ತಿ ಜಾಸ್ತಿ ವರ್ಕ್ ಜಾಸ್ತಿ.
ಹಾಂ, ಆಮೇಲೆ ಈ ಕಲರಲ್ಲಿ ನಾನು ಇತ್ತಿ ನೋಡೇ ಇಲ್ಲ ನೀವು ಯಾವುದೂ ಹಾಕಿರೋದು.
ಎಲ್ಲೋ ಡಾರ್ಕ್ ಕಲರ್ ನೋಡೇ ಇಲ್ಲ ಅಲ್ಲ.
ಹಾಂ ಹೌದು.
ಇದು ನಮ್ಮ ಮಮ್ಮಿ ತೊಗೊಬಂದು, ನಮ್ಮ ಮಮ್ಮಿ ಯೂಶ್ವಲಿ ಜಾಸ್ತಿ ನಮ್ಮ ಮಮ್ಮಿನೇ ತೊಗೊಬರ್ತಾ ಇದ್ದಿದ್ದು, ಸ್ಕೂಲ್ ಟೈಮ್ ಅಲ್ವಾ, ನಾನೇನು ಹೋಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಹಾಂ, ತೊಗೊಬಂದಿದ್ದು ಆವಾಗಲೇ ಇದು thousand six hundred seven hundred ಕೊಟ್ಬಿಟ್ಟು ತೊಗೊಬಂದಿದ್ರು.
ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ನಾವು ಅಷ್ಟೊಂದು ಕೂಡ ತೊಗೋಬೇಕಾ ಅನ್ಕೋತೀವಿ.
ಹ್ಞೂ
ಇವಾಗೆಲ್ಲ ಸಿಂಪಲ್ ಅಲ್ವಾ ಹಾಕೊಳ್ಳೋದು, ಕುರ್ತಾ ಜೀನ್ಸು ಟಿ ಶರ್ಟ್ ಹಾಕೊತೀವಿ, ಅಷ್ಟೊಂದು ಕಾಸ್ಟ್ಲಿ ತೊಗೊಳೋದೇ ಇಲ್ಲ.
ಹೌದು. ಏಯ್ತ್ ಅಂದರೆ ಎಷ್ಟು ವರ್ಷ ನಿಮಗೆ ಆಗ? I mean ಎಷ್ಟು ಇಸ್ವಿ ಆಗ?
ಇವಾಗ ಟ್ವೆಂಟಿ ತ್ರೀ, ಆವಾಗ ಟೆನ್ ಇಯರ್ಸ್ ಲೆವೆನ್ ಇಯರ್ಸ್.
ಹಾಂ, eleven years
age ಕರೆಕ್ಟಾಗಿ ನನಗೆ thirteen years.
eleven years back ಅಂದರೆ it's a huge amount.
ಹ್ಞೂ ಹೌದು, ಫೋನ್ ಬರ್ತಾ ಇದೆ. ಹೌದಾ, ಮಾತಾಡ್ತಾ ಇದ್ದಾರೆ ಎಲ್ಲರೂ. ನಾನು ಬರಲಾ ಇವತ್ತು? ಬರಲಾ? ನಾನು ಶಿವಮಾಮ ಇಬ್ಬರು ಬರಲಾ? ಹಲೋ, ಆಫ್ ಮಾಡಿ. ರಕ್ಷಿತ್ ಫೋನ್ ಮಾಡೋರು ಅಲ್ಲ, ಅವನೇ ಫೋನ್ ಮಾಡಿದ್ದ. ಆ ಈಗ ಅವರು ಮಧ್ಯಾಹ್ನ ಬಂದರು ಅಕ್ಕ. ಮಧ್ಯಾಹ್ನ ಬಂದು ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನದಿಂದ ಬಂದು ಊಟ ಮಾಡ್ಕೊಂಡು ಮಲಗಿದ್ದು, ಈಗ ಎದ್ದು ಫ್ರೆಶ್ ಅಪ್ ಆಗಿರೋದು ಅವರು. ನಿದ್ದೆ ಚೆನ್ನಾಗಿ ಹೊಡೋದ್ರು, ಈಗ ಎದ್ದು ಫ್ರೆಶ್ ಅಪ್ ಆಗಿ ಟೀ ಕುಡಿತಾ ಇದ್ದಾರೆ. ಹಂಗೇನಿಲ್ಲ. ಊಟ ಮಾಡಿದ್ರಾ? ಊಟ ಮಾಡಿದ್ರಾ? ಹೌದಾ, ತಂಬಿಟ್ಟು ಮಾಡ್ತಾ ಇದ್ದೀರಾ? ಫ್ರೆಂಡ್ಸ್, ಎಷ್ಟು ಒಳಗಡೆ ಎಷ್ಟು ಶೆಕೆ ಅಂದರೆ ಕುತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಸಮ್ಮರ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಅದಕ್ಕೆ ಟೆರೆಸ್ ಮೇಲೆ ಬಂದಿದ್ದೀವಿ ಫ್ರೆಂಡ್ಸ್.
ಹ್ಞೂ ತಣ್ಣಗೆ ಒಂಥರ ಕೂಲಾಗಿದೆ ಮೇಲ್ಗಡೆ.
ಗಾಳಿ ಬೀಸ್ತಾ ಇದೆಲ್ಲ ತಣ್ಣಗೆ, ಎಲ್ಲ ಕೂಲಾಗಿದೆ.
ಮೇಲ್ಗಡೆ ಅಂತೂ ಆಗಲ್ಲ, ಸಾರಿ ಒಳಗಡೆ ಅಂತೂ ಆಗಲ್ಲ.
ಅದಕ್ಕೆ ಕುತ್ಕೊಂಡು ಮಾತಾಡ್ತಾ ಟೈಮ್ ಪಾಸ್ ಮಾಡ್ತಾ ಇದೀವಿ. ಅವಾಗಲಿಂದ ಒಂದು ಹಾಫ್ ಆನ್ ಅವರ್ ಆಯ್ತಾ ನಾವು ಬಂದು,
ಹಾಂ, ಆಮೇಲೆ ಇನ್ನೊಂದೇನೆಂದರೆ ನಾನು ಇವ್ರ ಮನೆಗೆ ಬಂದಾಗಲಿಂದ ಎಷ್ಟೊಂದು ಸಲ ಅನ್ಕೋತಿದ್ದೆ, ಮೇ ಮೇ ಟೆರೆಸ್ ಮೇಲೆ ಹೋಗಿ ಟೈಮ್ ಸ್ಪೆಂಡ್ ಮಾಡೋಣ ಟೈಮ್ ಸ್ಪೆಂಡ್ ಮಾಡೋಣ. ಯಾವಾಗಲೂ ನಾನು ಯಾವಾಗಲೂ ನಾನ್ ವೆಜ್ಜೇ ತಿಂದಿರ್ತಿದ್ವಿ ಇವ್ರ ಮನೆ.
ಆಗ್ತಾ ಇರಲಿಲ್ಲ.
ನಾನ್ ವೆಜ್ ತಿಂದಾಗ ಮೇಲ್ಗಡೆ ಹೋಗ್ಬಾರ್ದು ಮೇಲ್ಗಡೆ ಹೋಗ್ಬಾರ್ದು ಅನ್ನೋರು. ಫೈನಲಿ ಇವತ್ತು ಬಂದಿದ್ದೀವಿ ಟೆರೆಸ್ ಬಂದು ಸ್ವಲ್ಪ.
ಸಮ್ಮರ್ ಟೈಮಲ್ಲಿ ನಾವೇನು ಆರಾಮಾಗಿ ನೈಟೆಲ್ಲ ಓಡಾಡಿಕೊಂಡು ಒಳಗಡೆ ಇರೋಕ್ಕಾಗಲ್ವಲ್ಲ, ಈಚೆ ಬರಲೇಬೇಕು.
ಹ್ಞೂ
ಆಮೇಲೆ ನೈಟು ಬೇಗನೂ ನಿದ್ದೆ ಬರೋಲ್ಲ, ಈಚೆನೇ ಕೂತ್ಕೋಬೇಕು, ಗಾಳಿ ತೊಗೋಬೇಕು ಅನಿಸ್ತಾ ಇರುತ್ತೆ ಅಲ್ವಾ.
ಹೌದು, ಫುಲ್ಲು ಮಾದೇಶ್ವರಂದ ಹಬ್ಬಕ್ಕೆ ಫುಲ್ ಸಾಂಗ್ ಹಾಕ್ಬಿಟ್ಟಿದ್ದಾರೆ ಇವರಲ್ಲಿ.
ನಾಳೆ ಹಬ್ಬ ಇದೆ ಮಹದೇಶ್ವರನ ದೇವಸ್ಥಾನದಲ್ಲಿ, ಎವ್ರಿ ಇಯರ್ ಮಾಡ್ತಾರೆ.
ಹ್ಞೂ
ಏನೋ ದೇವರೆಲ್ಲ ತೊಗೊಬಂದು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ಹಬ್ಬ.
ಹ್ಞೂ ಹ್ಞೂ ಹ್ಞೂ
ಶಿವರಾತ್ರಿ ಹಬ್ಬ ಹಬ್ಬ ನಾಳೆಗೇನೆ, ಅದಕ್ಕೆ ಸೌಂಡು.
ಓಕೆ ಓಕೆ.